ನಟಿ ರನ್ಯಾ ವಿರುದ್ಧವಾಗಿ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ದಾಖಲಾಗಿತ್ತು. ಕಸ್ಟಡಿ ಆದೇಶ ಬರುವ ತನಕ ಜಾಮೀನು ಅರ್ಜಿ ಪೆಂಡಿಂಗ್ ಆಗಿರುತ್ತೆ. ಕಸ್ಟಡಿ ಆದೇಶ ಬರೋವರೆಗೂ ಕೂಡ ಜಾಮೀನು ಅರ್ಜಿ ಪೆಂಡಿಂಗ್ ಆಗಿರುತ್ತೆ. ನಾಳೆಗೆ ಕಸ್ಟಡಿ ಆದೇಶವನ್ನು ನ್ಯಾಯಾಲಯ ಒಂದು ಕಡೆ ಮುಂದೂಡಿದೆ. ಇಲ್ಲಿ ರನ್ಯಾಳನ್ನ ಮೂರು ದಿನಗಳ ಕಸ್ಟಡಿಗೆ ಮನವಿ ಮಾಡಿತ್ತು ಡಿ ಆರ್ ಐ. ಮೂರು ದಿನಗಳ ಕಾಲ ಕಸ್ಟಡಿ ಕೊಡಿ ಅಂತ ಹೇಳಿ ಡಿ ಆರ್ ಐ ಮನವಿಯನ್ನು ಮಾಡಿಕೊಂಡಿತ್ತು. ಆರ್ಥಿಕ ಅಪರಾಧಗಳ ನ್ಯಾಯಾಲಯದಲ್ಲಿ ಮನವಿ ಮಾಡಲಾಗಿತ್ತು. ಕೋರ್ಟ್ನಲ್ಲಿ ವಾದ ಪ್ರತಿವಾದ ಏನಾಯಿತು ಅಂತ ಹೇಳಿದ್ರೆ, ರನ್ಯಾಳನ್ನ ಮೂರು ದಿನಗಳ ಕಾಲದ ಕಸ್ಟಡಿಗೆ ನಮಗೆ ಕೊಡಿ ಅಂತ ಹೇಳಿ ಡಿ ಆರ್ ಐ ಮನವಿಯನ್ನು ಮಾಡಿಕೊಂಡಿತ್ತು. ಆರ್ಥಿಕ ಅಪರಾಧಗಳ ನ್ಯಾಯಾಲಯದಲ್ಲಿ ಒಂದು ಮನವಿ ಸಲ್ಲಿಕೆಯಾಗಿತ್ತು. ಆಕ್ಷೇಪಣೆ ಸಲ್ಲಿಸುವುದಕ್ಕೆ ಕಾಲಾವಕಾಶವನ್ನು ಕೇಳಿದ್ದು ರನ್ಯಾ ಪರ ವಕೀಲರು. ಇಲ್ಲ ಸುಮ್ಮನೆ ನಾವು ಇದಕ್ಕೆ ಆಕ್ಷೇಪಣೆಯನ್ನು ಹಾಕ್ತೀವಿ, ಸ್ವಲ್ಪ ನಮಗೆ ಟೈಮ್ ಕೊಡಿ ಅಂತ ರನ್ಯಾ ಪರ ವಕೀಲರು ಕೇಳ್ಕೊಂಡಿದ್ರು. ಈ ವೇಳೆ ಆಕ್ಷೇಪಣೆಗೆ ಅವಕಾಶ ಏನು ಬೇಕಾಗಿಲ್ಲ ಅಂತ ಡಿ ಆರ್ ಐ ಪರ ವಕೀಲರು ಹೇಳ್ತಾರೆ. ಇದಕ್ಕೆ ಕಸ್ಟಡಿ ಕೇಳಬೇಕಾದ್ರೆ ಆಕ್ಷೇಪಣೆಗೆ ಅವಕಾಶ ಕೊಡಬೇಕಾಗಿಲ್ಲ. ರಾಷ್ಟ್ರೀಯ ಭದ್ರತೆ ವಿಚಾರ ಇದು. ಒಂದು ದೇಶಕ್ಕೆ ಬೇರೊಂದು ದೇಶದಿಂದ ಚಿನ್ನ ಕಳ್ಳ ಸಾಗಾಣಿಕೆ ಮಾರ್ಗದ ಮೂಲಕ ಬರೋದು ಅಂತ ಹೇಳಿದ್ರೆ ಒಂದು ದೇಶದ ಅರ್ಥವ್ಯವಸ್ಥೆಯನ್ನೇ ಬುಡಮೇಲು ಮಾಡಿ ಹಾಕಬಹುದಿದು. ಏನೋ ಒಬ್ರು ಇದ್ದಾರಪ್ಪ, ಈಗ ಹದಿನಾಲ್ಕು ಕೆ ಜಿ ಸಿಕ್ತು, ನೂರು ಜನ ಇದ್ದರೆ, ಸಾವಿರ ಜನ ಇದ್ದರೆ, ಒಂದು ಲಕ್ಷ ಜನ ಇದೇ ಕೆಲಸದಲ್ಲಿದ್ದರೆ, ಎರಡು ಲಕ್ಷ ಜನ ಇದೇ ಒಂದು ಕೆಲಸದಲ್ಲಿ ಇದ್ದುಬಿಟ್ರೆ, ಅಕಸ್ಮಾತ್ ಎರಡು ಲಕ್ಷ ಜನ ಇದೇ ಕೆಲಸದಲ್ಲಿ ಇದ್ದುಬಿಟ್ರೆ, ದುಬೈಗೆ ಹೋಗು, ಚಿನ್ನ ತೊಗೊಂಡು ಬಾ, ಇಲ್ಲಿ ಅದನ್ನು ಸುಂಕರಹಿತವಾಗಿದ್ದೀನಿ ಇಲ್ಲಿ ಒಳಗಡೆ ಕೊಟ್ಟುಬಿಡು, ಸ್ಮಗ್ಲಿಂಗ್ ಮಾಡು, ದುಡ್ಡು ಮಾಡ್ಕೋ, ಮಾಡೋಕ್ಕೆ ಶುರು ಮಾಡಿಬಿಟ್ರೆ ದೇಶದ ಚಿನ್ನ ಸಂಗ್ರಹಣೆ, ಚಿನ್ನದಿಂದ ಬರ್ತಕ್ಕಂಥ ಆಮದು ಸುಂಕ, ಚಿನ್ನದ ಬೆಲೆ, ಜೊತೆಗೆ ರೂಪಾಯಿ, ಚಿನ್ನದ ರಿಸರ್ವು ಎಲ್ಲ ಏನಾಗುತ್ತೆ ಗತಿ? ರಾಷ್ಟ್ರೀಯ ಭದ್ರತೆ ವಿಚಾರ ಸ್ವಾಮಿ ಇದು. ಇವೆಲ್ಲವನ್ನು ಕೂಡ ಕೋರ್ಟ್ನಲ್ಲಿ ನಾವು ಹೇಳೋಕ್ಕಾಗಲ್ಲ. ಪ್ರೋಟೋಕಾಲ್ ವೈಲೇಷನ್ಸ್ ಆಗಿಬಿಟ್ಟಿದೆ ಇಲ್ಲಿ. ಒಂದು ಪ್ರೋಟೋಕಾಲ್ ನಿಯಮಗಳೇನಿರ್ತಾವೋ ಅದನ್ನೇ ಮೀರಿ ಆ ಒಂದು ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಭೇದಿಸ್ಕೊಂಡು ಇವರು ಆಚೆ ಹೋಗ್ಬಿಟ್ಟಿದ್ದಾರೆ. ಹೀಗಾಗಿ ನಮಗೆ ಇವ್ರನ್ನ ಕಸ್ಟಡಿ ಕೊಡಿ. ಯಾವ ಥರ ಪ್ರೋಟೋಕಾಲ್ ಇಲ್ಲಿ ಇವರು ಬ್ರೀಚ್ ಮಾಡ್ತಾಯಿದ್ರು? ತನಿಖೆ ವಿಚಾರವನ್ನು ಬೇಕಿದ್ದರೆ, ನಾವೇನು ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ ಅನ್ನೋ ವಿಚಾರ ಬೇಕಿದ್ದರೆ ಮುಚ್ಚಿದ ಲಕೋಟೆಯಲ್ಲಿ ನಾವು ನಿಮಗೆ ಕೊಡ್ತೇವೆ. ಎರಡು ದಿನಗಳಲ್ಲಿ ಸಾಕಷ್ಟು ಬೆಳವಣಿಗೆ ಆಗಿದೆ ಇಲ್ಲಿ. ಓಪನ್ ಕೋರ್ಟ್ನಲ್ಲಿ ಇವೆಲ್ಲ ಹೇಳೋಕ್ಕಾಗಲ್ಲ. ಹೀಗೆ ಹೇಳಿದ್ರೆ ತನಿಖೆನೇ ಉಳಿಯಲ್ಲ ಸ್ವಾಮಿ. ನಾವೇನೇನು ತನಿಖೆ ಮಾಡಿದ್ದೀವಿ, ಏನೋ ನಮ್ಗೆ ಮಾಹಿತಿ ಸಿಕ್ಕಿದೆ ಅಂತ ಹೇಳಿಬಿಟ್ರೆ ನಾವು ಇನ್ವೆಸ್ಟಿಗೇಷನ್ನೇ ಉಳ್ಕೊಳ್ಳಲ್ಲ. ಡಿ ಆರ್ ಐ ಪರ ವಕೀಲರು ಹೇಳ್ತಾರೆ. ಪ್ರೋಟೋಕಾಲ್ ಉಲ್ಲಂಘನೆ ಮಾಡಿದ್ದಾರೆ ಅಂತ D R I prosecutor Madhu Rao ವಾದವನ್ನು ಮಾಡ್ತಾರೆ. ವಿದೇಶಕ್ಕೆ ಎಷ್ಟು ಬಾರಿ ಹೋಗಿದ್ದಾರೆ, ಎಷ್ಟು ಬಾರಿ ಹೋಗಿದ್ರಪ್ಪ ಇವರು ಫಾರಿನ್ಗೆ, ಅಬ್ರಾಡ್ಗೆ ಯಾವಾಗ ಯಾವಾಗ ಹೋಗಿದ್ರು ಇವರು, ಯಾಕೆ ಹೋಗಿದ್ದು, ಏನು ಉದ್ದೇಶ, ಎಲ್ಲದಕ್ಕೂ ಅವರು ಮಾತ್ರ ಉತ್ತರಿಸೋದಕ್ಕೆ ಸಾಧ್ಯ ಸ್ವಾಮಿ, ಇದಕ್ಕೆ ನಾವು ಉತ್ತರ ಕೊಡೋಕ್ಕಾಗಲ್ಲ, ಇವೆಲ್ಲವಕ್ಕೂ ಕೂಡ ಅವರು ಮಾತ್ರ ಆನ್ಸರ್ ಮಾಡಬಹುದು ಇದಕ್ಕೆ ಅಂತ ರನ್ಯಾ ಪರ ವಕೀಲರು ಒಂದು ಕಡೆ ವಾದವನ್ನು ಮಾಡ್ತಾರೆ. ಇಲ್ಲಿ ಡಿ ಐ ಪರ ಡಿ ಆರ್ ಐ ಪರ ವಕೀಲರು ಹೇಳ್ತಾರೆ, ಸ್ಥಿತಿ ಹೀಗಿರಬೇಕಾದ್ರೆ ಜೈಲಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೇಳುವುದು ಸಮಂಜಸವಲ್ಲ, ಪ್ರೋಟೋಕಾಲ್ ನಿಯಮಾವಳಿ ಉಲ್ಲಂಘನೆ ಅತ್ಯಂತ ಪ್ರಮುಖವಾದಂಥ ವಿಚಾರ ಇದು. ಏನು ಸೆಕ್ಯೂರಿಟಿ ಚೆಕ್ ಇಲ್ಲದೇ ಒಂದು ಮಹಿಳೆ ಏರ್ಪೋರ್ಟಿಂದ ಆಚೆ ಬಂದು ಬಿಡ್ತಾರೆ. ಆ ಮಹಿಳೆ ಬಳಿಯಲ್ಲಿ ಹದಿನಾಲ್ಕು ಕೆ ಜಿಗಿಂತ ಮಿಗಿಲಾದಂಥ ಚಿನ್ನ ಸಿಕ್ಕಿಬಿಡ್ತು, ಕಂದಾಯ ಕಟ್ಟದ ಕಳ್ಳ ಸಾಗಣೆ ಮಾಡಲಾದಂಥ ಚಿನ್ನ ಸಿಕ್ಕಿಬಿಡ್ತು ಅಂತ ಹೇಳಿದ್ರೆ ಏನರ್ಥ? ಯಾರೂ ಚೆಕ್ ಮಾಡಲ್ವಾ ಇಲ್ಲಿ? ಅಷ್ಟೊಂದು ಪ್ರಭಾವಶಾಲಿನ? ನಮ್ಮನ್ನು ಯಾರೂ ಚೆಕ್ ಮಾಡಲ್ಲ ಅನ್ನೋ ವಿಷಯನೇ ಬಂಡವಾಳ ಮಾಡಿಕೊಂಡು ಅದನ್ನೇ ಸ್ಮಗ್ಲಿಂಗ್ ಇವ್ರು ಬಳಸ್ಕೊಂಡ್ರಾ?
ಆರೋಪಿ ನನಗೆ ಇಂತಹದ್ದೇ ಜಾಗದಲ್ಲಿ ವಿಚಾರಣೆ ಮಾಡಬೇಕು ಅಂಥೇಳಿ ಡಿಕ್ಟೇಟ್ ಮಾಡಬಾರ್ದು, ನಿರ್ದೇಶನ ಕೊಡುವಂತಿಲ್ಲ. ನಾನು ಇಲ್ಲೇ ವಿಚಾರಣೆ ಫೇಸ್ ಮಾಡ್ತೀನಿ, ಅಲ್ಲಿಗೆಲ್ಲ ನಾನು ಬರಲ್ಲ, ಇದೆಲ್ಲ ಹೇಳುವಂತಿಲ್ಲ. ಇದು ವಿಚಾರಣಾ ಪ್ರಾಧಿಕಾರದ ಪರಿಮಿತಿಗೆ ಬಿಟ್ಟಿದ್ದು, ಹಾಗಾಗಿ ನನಗೆ ಕಸ್ಟಡಿ ಕೇಳುವಂಥ ಹಕ್ಕಿದೆ ಅಂಥೇಳಿ ಡಿ ಆರ್ ಐ ಪರ ವಕೀಲರು ಹೇಳ್ತಾರೆ. ಡಿ ಆರ್ ಐ ಕಸ್ಟಡಿಗೆ ಮನವಿ ಅರ್ಜಿ ಏನಿತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರನ್ಯಾ ಪರ ವಕೀಲರು ಆಕ್ಷೇಪಣೆ ಹಾಕಿದ್ದಾರಲ್ಲಿ. ನಾಳೆ ಕಸ್ಟಡಿ ಸಂಬಂಧವಾಗಿ ಆದೇಶವನ್ನು ಕೋರ್ಟ್ ಕೊಡಲಿದೆ. ಇಲ್ಲಿ